ಇಲ್ಲಿ ನೋಡು. ಏ ನಡೆಯುತ್ತೆ.
ಏ ಮೊಮ್ಮಕ್ಕ ನೋಡಪ್ಪ, ಹೋಗೋಣ. ಏನ್ ಸಾನ?
ಹೋಯ್ತವ್ರೆ ದಂಪತಿಗಳು, ನೋಡ್ತಾನೆ ಇಲ್ಲ.
ಏ ಅವರು
ಏ ಅವ್ರು ನೋಡಿ ಪಾಪಗ ಐವತ್ತು ರೂಪಾಯಿ ಅಂತವ್ರೆ.
ಏ ಮೇಲೆ ಬಿಡಲ್ಲ ಬಿಡ ಮಾರಾಯ.
ಎಳೆ ಮಕ್ಳು ಬಿಡ್ಬಾರ್ದಂತೆ, ಇಸ್ಕೋ ಕೈ. ಲಘು ಮನೆ ಲಘುಪ್ಪ. See guys.
ನಾನು ಹೋಯ್ತೀನಿ ನಮ್ಮ ಅಣ್ಣನ ಜೊತೆ, ಬಾಯ್.
ಹೋಗ್ತಿರೋದು ಇಲ್ಲಿರಪ್ಪ, ಎಲ್ಲಿಗೆ ತೋರ್ಸು ತೋರ್ಸು, ಇಲ್ಲಿ ನೋಡಿ, ಇಲ್ಲಿ ಅದಕ್ಕೆ ಇಲ್ಲಿ ನೋಡು.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ನಾನು ವೀಡಿಯೋನ ಅಪ್ಲೋಡ್ ಮಾಡಿ ತುಂಬ ದಿನನೇ ಆಯಿತು. ಆಲ್ಮೋಸ್ಟ್ ಟೂ ವೀಕ್ಸ್ ಆಯ್ತಾ ಬಂತು. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ, ಅದಕ್ಕೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ.
ಏನ್ ಮಾಡ್ತಿದ್ದೀರಾ? ಏನ್ ಮಾಡ್ತಿರೋದು?
ಸೊ ತುಂಬ ದಿನ ಆದಮೇಲೆ ಇವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ಎಸ್, ನಾವಿವತ್ತು ಕುಣಿಗಲಲ್ಲಿ ರೋಬೋಟಿಕ್ ಆ್ಯನಿಮಲ್ ಎಕ್ಸಿಬಿಷನ್ ಹಾಕಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ಒಂದ್ಸಲ ನೋಡ್ಕೊಂಬರೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹೊರಟಿದ್ದೀವಿ.
ಏನ್ ಮಾಡ್ತಿರೋದು ಮೇಡಮ್? ಏನ್ ಮಾಡ್ತಿದ್ದೀರಪ್ಪ ಹೇಳು. ಉಳ್ ನೋಡಿ ಗಾಯ್ಸ್.
ಒಬ್ಬರು ಆಡ್ಸಕ್ಕೆ
ಹ್ಮ್
ಆಡ್ಸಕ್ಕೆ ದುಡ್ಡು ತಗೊಂಡಿದ್ದೀರ ಒಂದೇ.
ಆಡ್ಸಕ್ ದುಡ್ಡು ಕೊಡ್ತಾರಾ?
ಓ ಮತ್ತೆ ನಿಮ್ಮ ಬುಕ್ ಆಡಿಸ್ತಾರಲ್ಲಿ.
ನೀನ್ ಯಾಕಿಲ್ಲ?
ಜೋಜ ಮಾಡು ಮನೆ. ಪಪ್ಪಿ ಕೊಡಪ್ಪ ಗೊಂಬೆ, ಪಪ್ಪಿ ಕೊಡು, ಪಪ್ಪಿ ಕೊಡು ಗೊಂಬೆಗೆ. ಐ ಜೋಜ ಮಾಡು ಅಮ್ಮ, ಜೋಜ ಮಾಡು, ಸರಿಯಾಗಿ ಹಿಡ್ಕೊಂಡು ಜೋಜ ಮಾಡು ಅಮ್ಮ. ಇಲ್ಲಿ ನಾನು ತೋರಿಸ್ತೀನಿ, ಇಲ್ಲಿ ಹಿಂಗೆ ಹಿಡ್ಕೊ. ಜೋಜೋ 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 ಜೋಜೋ.
ಏ ಹೇಳ್ರಿ ಮತ್ತೆ ಯಾಕೆ?
ಗೈಸ್, ನಮ್ಮ ಅಣ್ಣ ಗಾಡೀಲಿ ಬರ್ತಾ ಇದ್ದ ಗೈಸ್ ಅಂತ ಹಿಂಗ್ ತೋರ್ಸು.
ಸಿ ಗಾಯ್ಸ್. ಏ ನಡೆಯುತ್ತೆ.
ಬಾ.
ಫ್ರೆಂಡ್ಸ್ ನೋಡಿ, ಇವಾಗ ಎಕ್ಸಿಬಿಷನ್ ಹತ್ರ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕಿದ್ರು. ಇಲ್ಲಿ ಎಂಟ್ರೆನ್ಸ್ ಫೀಸು ಒಬ್ಬರಿಗೆ ಫಿಫ್ಟಿ ರುಪೀಸ್ ಅಂತ ಮಾಡಿದ್ರು. ಚಿಕ್ಕ ಮಕ್ಳಿಗೇನು ಫೀಸ್ ಇರಲಿಲ್ಲ.
ಇವಳಿಗೆ
ನಾವು ಕೂಡ ಫಿಫ್ಟಿ ರುಪೀಸ್ ಪೇ ಮಾಡಿ ಆ ಟಿಕೆಟ್ನ ತಗೊಂಡು ಒಳಗಡೆ ಹೋದ್ವಿ.
ಅಯ್ಯೋ ಚಿನ್ನಿ, ಅಲ್ಲೋಡು ಮನೆ.
ಒಳಗಡೆ ಕಂಪ್ಲೀಟ್ ವಿಡಿಯೋ ಮಾಡಿದ್ದೀನಿ. ಸೊ ರೋಬೋಟಿಕ್ ಅನಿಮಲ್ಸ್ದು ತುಂಬ ಚೆನ್ನಾಗಿ ಹಾಕಿದ್ರು ಎಕ್ಸಿಬಿಷನ್ನ.
ಐವತ್ತು ರೂಪಾಯಿ ನಡೀರಿ.
ನಾನು ಫುಲ್ ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ ಒಂದ್ಸಲ. ತುಂಬ
ಆರ್ಟಿಫಿಷಿಯಲ್.
ಹ್ಮ್
ಮತ್ತೆ ನೀನು ನಿಜ ನಿಜವಲ್ಲ ಅಲ್ಲ, ಆ ನಿಜವಾಲಾಗಿದ್ರೆ
ಚಿನ್ನಿ ಮಗಳೇ, ಇವಳು ನೋಡ ಹೆಂಗ್ ನೋಡ್ತಾಳೆ. ಏ ಎದ್ರುಕೋತಾಳೆ, ಸುಮ್ನಿರು. ಬರೀ ಇದೇ ಮಾಡೋದವ್ರು. ನಿಮ್ಗೆಲ್ಲರೂ ದುಡ್ಡು ಸಿಗ್ತದಲ್ವಾ? ಸಖತ್ತಾಗೈತಲ್ವಾ? ಮುನಿ ಹೋಗಿ ಟಚ್ ಮಾಡೋಗು, ಫೋಟೋ ತೆಗಿತೀನಿ ಅಂತ.
ಆ ಸೌಂಡ್ ಎಫೆಕ್ಟ್ ಹಾಕಿರೋದ.
ಅಲ್ಲಿ
ಅದು ಕಂಗ್ರು ಅದ.
ಚಿನ್ನಿ ನೋಡ್ದಾ? ನೋಡ್ತಾ ಇದೀಯಾ?
ಇದೆಯಾ?
ನನ್ ಮಗಳೇ ಯಾವ್ದು ಗೊತ್ತಾ? ನನ್ ಮಗಳು ಅಲ್ಲಿ ಹಿಂಗ್ ನಿಂತ್ಕೊಂಡು ಡ್ಯಾನ್ಸ್ ಆಡ್ತಾ ಇರ್ತಾಳೆ.
ನೋಡ, ಅದನ್ನ ತೋರಿಸ್ತೇವೆ ನೋಡಲ್ಲಿ.
ಅಯ್ಯೋ, ಏನ್ ಮಾಡ್ತು ಅಮ್ಮ?
ಡ್ಯಾನ್ಸ್ ಮಾಡ್ತೀಯಾ? ಡ್ಯಾನ್ಸ್ ಮಾಡ್ತೀಯಾ?
ಏನ್ ಮಾಡ್ತದು?
ಡ್ಯಾನ್ಸ್ ಮಾಡು, ಡ್ಯಾನ್ಸು ಡ್ಯಾನ್ಸ್ ಹೆಂಗ್ ಮಾಡ್ತೀಯ ನೋಡು.
ಅಯ್ಯೋ
ಬಿಳೆ ಡ್ಯಾನ್ಸ್ ಮಾಡು, ಡ್ಯಾನ್ಸು ಇಲ್ಲಿ ಬಿಳೆ ಡ್ಯಾನ್ಸ್ ಮಾಡು.
ಕಲಿತಾಯ್ತಾ? ಇದು ಕಲಿತಾಯ್ತಾ?
ಜೀವಕ್ಕೆ ಜೀವ
ಮಮ್ಮಿ,
ಸಂತೆ ಬರ ಇಟ್ಟವ್ರೆ.
ಸಂತೆ ಎಲ್ಲ ನೆಟ್ಟಾಕ್ಬಿಟ್ಟು ನೆಟ್ಟಾಕ್ಬಿಟ್ಟವ್ರೆ ಎಲ್ಲದಕ್ಕೂ.
ಹಾ ಅಲ್ಲ, ಇದೇನ್ ಹಿಂಗ್ ಒಳಗಡೆ ಹೋಗ್.
ಹಾ,
ಇಲ್ಲ, ನೀವು ಮತ್ತೆ ಇದನ್ನ ಹಾಕಿದ್ರೆ ಮೆಸ್ ಹಾಕಿದ್ರಲ್ಲ, ಅದಕ್ಕೆ ಅವ್ರು ಬಿಟ್ಬಿಡ್ತಾರೆ.
ಇಲ್ಲ ಇಲ್ಲ, ಏನಿದೆ ಅಂದ್ರೆ ಮಕ್ಕಳು ಒಳಗಡೆಯಿಂದ ಕೈ ಒಳಗಡೆಯಿಂದ ಕೈ ಹಾಕ್ಬಿಡ್ತಾರಲ್ಲ,
ಕೈ ಹಾಕಿ ಜೋಬ್ ಕಿತ್ಕೊಂಡು ಹೋಯ್ತೀವಲ್ಲ.
ಅಂತ ಏನಿಲ್ಲ, ಅದು ಇರುತ್ತೆ. ಫಸ್ಟ್ ಆಫ್ ಆಲ್ ಹೊರಗಡೆ ನಿಂತಿರ್ತಾರ ಮಕ್ಕಳು, ಪ್ಲೇಟ್ ಏನಾದ್ರು ಈ ತರ ಮಾಡ್ಬಿಟ್ರೆ.
ಎಷ್ಟದು?
ಏ ಸಿಗರೇಟ್ ಆಮೇಲೆ ಇಲ್ಲ, ಸಿಗರೇಟ್ ಪ್ಲೇಟ್ ಏನೈತೆ?
ಮತ್ತೆ ಆಮೇಲೆ ಇಲ್ವಲ್ಲ ಅದ್ರಲ್ಲಿ.
ಆಮೆ ಆಮೆ ಮಾಡಿರೋದು, ಆಮೆ ಇರುತ್ತಲ್ಲ ಅದು.
ಫ್ರೆಂಡ್ಸ್, ಇನ್ನು ಇಲ್ಲಿ ಫೋಟೋ ಫ್ರೇಮ್ಸ್ಗೆ ಅಂತ ವಾಲ್ಸ್ ಹಾಕಿದ್ದಾರೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅದು ಕೂಡ. ನಾವು ಕೂಡ ನಿಂತ್ಕೊಂಡು ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡ್ವಿ. ಹೊರಗಡೆ ಎಲ್ಲ ಸ್ವಲ್ಪ ಶಾಪ್ ಇಟ್ಟಿದ್ರು, ನೋಡಿಕೊಂಡು ಆಮೇಲೆ ಹೋಗೋಣ ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಶಾಪ್ ಎಲ್ಲ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಯಾವ್ಯಾವ ಆಟನ ಆಡಿದ್ವಿ ಮತ್ತು ಯಾವ ಆಟನ ಆಡಿ ಎಷ್ಟು ದುಡ್ಡನ್ನು ಕಳ್ಕೊಂಡ್ವಿ ಪ್ರತಿಯೊಂದು ವಿಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ವೆಯ್ಟ್ ಮಾಡ್ತಾಯಿರಿ ನೆಕ್ಸ್ಟ್ ವಿಡಿಯೋಗೆ. ಸೊ ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.